ಲೇ, ಆ ಶಿವಣ್ಣ ಚಿರತೆ ಬಗ್ಗೆ ಈಗ ಹೇಳ್ತಿದ್ರಲ್ಲಿ, ಯಪ್ಪ ಚಿರತೆನೇ!
ಏ ಚಿರತೆನೇನೆ?
ಏ, ನಾನ್ ಕಣಕ ಚಿರತೆ ಅಲ್ಲ, ಯಾಕೆ ಹಿಂಗೆ ಎದ್ರಕಂತ ಇದ್ದೀರಾ?
ಏ ಅಂಜನಾ, ನೀನೇನು?
ನಾವ್ ಚಿರತೆ ಅಂತ ಹೆದ್ರುಕೊಂಡ್ವಲ್ಲೋ.
ಹ್ಞೂ ಕಣಕ್ಕ. ಏ ಇಲ್ಲ, ಇಲ್ಲೇ ಗಿಡದ ಬಡ್ಡೆಲಿ ಎಂದ ಕಳೆ ಕಟ್ಟಿ ಕಳೆ ಹುಟ್ಟಿದ್ವು, ಎಲ್ಲ ಕೊಚ್ಚಾಕ್ತಾ ಇದ್ದೆ.
ಹಾ.
ಏನಕ್ಕ ಚಿರತೆ ಪರತೆ ಅಂತ ಇದ್ದೀರಾ? ಚಿರತೆ ನೋಡಿರಾ?
ಏ ಇಲ್ಲ ಕಣೋ, ನೀನ್ ಸೌಂಡ್ ಮಾಡ್ತಿದ್ದಲ್ಲ, ಅದಕ್ಕೆ ಭಯ ಆಯ್ತು.
ಹಾ, ಏನೋ ಬುಕ್ ಪಕ್ಕ ಎಲ್ಲ ಹಿಡ್ಕೊಂಡೆಲ್ಲ ಹೊಂಟಿದ್ದೀರಾ?
ಏ ಅದೇ, ನಾವು ವಾರ ವಾರ ಝೂಗೆ ಹೋಗ್ತಿದ್ವಲ್ಲ, ಯೂತ್ ಕ್ಲಬ್ ಅಂತ ಮಾಡ್ತಾರಲ್ಲ, ಅಲ್ಲಿ ನಮಗೆ ಒಂದು ಪ್ರಾಜೆಕ್ಟ್ ಕೊಟ್ಟಿದ್ರು, ಮಾನವ ಮತ್ತು ಪ್ರಾಣಿ ಸಂಘರ್ಷ ಅಂತ.
ಹಾ. ಹಾ. ಹಾ.
ಅದ್ರ ಬಗ್ಗೆ ನಾವು ಸರ್ವೆ ಮಾಡ್ತಾ ಇದ್ವಿ.
ಮಾನವ ಮತ್ತು ಪ್ರಾಣಿ ಸಂಘರ್ಷಣ ಹಂಗಂದ್ರೆ ಏನಕ್ಕ?
ಅಯ್ಯೋ, ಪ್ರಾಣಿಗಳಿಂದ ಮನುಷ್ಯರಿಗೆ ತೊಂದ್ರೆ ಐತಲ್ಲೋ ಅದು.
ಹಾ, ಪ್ರಾಣಿಗಳಿಂದ ಮನುಷ್ಯರಿಗೆ ಏನಕ್ಕ ತೊಂದ್ರೆ ಆಗ್ತೈತಿ? ನೀವು ಏನಾನ ಹೇಳ್ತೀರಪ್ಪ. ಮೊನ್ನೆ ಇದು ಒಂದು ಇದನ್ನ ನೋಡಿದೆ ಪಿಕ್ಚರ್.
ಯಾವ್ದೋ ಫಿಲಮ್ ಅದು?
ಏ ಅದೇ ಕಣಕ್ಕ, ಆ ಗುಜರಾತಲ್ಲಿ ಯಾವ್ದೋ ಗಿರ್ ಅರಣ್ಯ ಪ್ರದೇಶ ಅಂತ ಐತಂತೆ. ಅದ್ರ ಪಕ್ಕದಲ್ಲಿ ಜಮೀನುಗಳು ರೈತರವು, ಅವರು ಹಿಂಗೆ ಬೆಳೆಗಳ್ನ ಬೆಳೆದಿರ್ತಾರಲ್ಲ, ಈ ಪ್ರಾಣಿಗಳು ಬೇರೆ ಬೇರೆ ಸಸ್ಯಾಹಾರಿ ಪ್ರಾಣಿಗಳು ಬಂದು ತಿನ್ನಬಾರ್ದು ಅಂತ ಕಾಯ್ಕೊಂಡ್ ಕುಂತಿರ್ತವೆ. ಅದೇ ಆ ಪ್ರಾಣಿಗಳ್ನ ಬೇಟೆ ಆಡಕ್ಕೆ ಅಂತ ಈ ಸಿಂಹಗಳು ಬರ್ತಾವಲ್ಲ, ಅವ್ರ ಪಕ್ಕ ಪಕ್ಕನೇ ಇರ್ತಾವಪ್ಪ, ಅವು ಏನು ಮಾಡೋದೇ ಇಲ್ಲ ಅವ್ರಿಗೆ.
ಅದೇ ನಮಗೂ ಡೌಟ್ ಬಂದಿದ್ದು.
ಹಾ.
ನಾವು ಇಲ್ಲಿ ಚಿರತೆ ಎಲ್ಲ ಕುರಿಗಳನ್ನ ಹಿಡ್ದಿತ್ತಲ್ಲ, ಅದಕ್ಕೆ ನಾವು ಜನಗಳು ಏನಂತಾರೆ ಅಂತನ ಅವ್ರ ಹತ್ರನೂ ಹೋಗಿ ಸರ್ವೆ ಮಾಡ್ತಾ ಇದ್ವಿ.
ನಂಗೂ ಅದೇ ಡೌಟ್ ಕಣಕ್ಕ, ನಮ್ಮ ಕಡೆಗೆ ಚಿರತೆ ಯಾವಾಗ ಬಂದ್ವು?
ಚಿರತೆ ಹಾವಳಿ ಯಾವಾಗಿಂದ ಸ್ಟಾರ್ಟ್ ಆಯಿತು ಅಂದರೆ 8-9 ವರ್ಷದಿಂದ ಈಚೆಗೆ.
ಕುರಿಗಳ್ನ ಚಿರತೆ ಹಿಡ್ಕೊಂಡು ಹೋಗ್ತಾ ಹಿಡ್ಕೊಂಡು ಹೋಗ್ತವೆ ಅಂತಾರೆ, ಹೆಂಗ್ ಹಿಡ್ಕೊಂಡು ಹೋಗ್ತವೆ? ಈ ಕುರಿ ಕಾಯಾರ ಅಲ್ಲೇ ಇರಲ್ವಾ?
ಎಲ್ಲಿ ಹೆಂಗ್ ಬಂತ ಬರಡೇ ಇಲ್ಲ, ಮನೆ ಕಡೆಗೆ ಹೋಗೋದು ನಾವು. ಮಿಲ್ಲಿ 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 ಒದ್ದಾಡ್ತು ಕುರಿ ಎಲ್ಲ ಬೆದ್ರೋಡ್ ಬಂದು. ಏನ್ ನೋಡ ರಂಗಣ್ಣ, ಕುರಿ ಎಲ್ಲ ಬೆದರ್ದು ಅನ್ನೋದು ಎತ್ಕೊಂಡಿತ್ತೆ. ನಮ್ಮ ಮುಂದೆ ಆಗಲಿ ಎತ್ಕೊಂಡು ಹೋಗಿ ಕರಿ ಕಲ್ ಬೀಳ್ತು. ಒಬ್ಬ ಇಲ್ಲಿ ಕುರಿ ಬೆದ್ರಾಗಿ ಒಬ್ರು ತಡ್ಕೊಂಡಿದೀವಿ, ಒಬ್ರು ಓಡಾದ್ರು. ಅವನಿಗೂ ಭಯ, ಕೊಡಗಕ್ಕೂ ಗಿಡದೊಳಗೆ ಕೊಡಗಕ್ಕೂ ಭಯ, ನನ್ನ ಮೇಲೆ ಬೀಳ್ತೆ ಅಂತ. ಹೋದ್ರತ್ತು ಬಾ ಅಂತ ಬಂದು ಇನ್ನು ಬೆಳಗ್ಗೆ ಅತ್ತೆಗೆ ಕುರಿ ಹೊಡ್ಕೊಂಡು ನೋಡ್ತೀವಿ, ನಾಲ್ಕು ಕಾಲು ಬಿಟ್ಟಿತ್ತು, ಒಂದು ತಲೆ ಬಿಡಿ ಬಿಟ್ಟಿತ್ತು.
ನಾವು ಚಿರತೆ ಒಂದು ಇಲ್ಲಿ ಐತೆ ಅಂದ್ರೆ ನಮ್ಗೆ ಹೆಂಗೆ ಗೊತ್ತು? ಒಂಥರ ಮಲ ಕುಂತ್ಕೊಂಡಂಗೆ, ನಾಯಿ ಅದಿಕೊಂಡಂಗೆ ಬೇರೆ ಒಳಗೆ ಅದಿಕೊಂಡೈತೆ. ಹಿಂಗೆ ಬಿಟ್ಕೊಂಡು ಹೋಗ್ತಾ ಇರ್ತೀವಲ್ಲ, ಹಿಂದೆ ಓಡ್ಬಂದು ಅದಿಕೊಂಡಾಗ ಕುರಿಯೆಲ್ಲ ಬೆದ್ರಿ ದೌಡ್ ಹೊಡಿತೇವೆ. ಅವಾಗ ಏನು ಮಾಡ್ತೀವಿ? ಓಡ್ಸ್ಕೊಂಡು ಓಡೋಕೆ ಹೋಗ್ತೀವಿ. ಓಡ್ಸ್ಕೊಂಡು ಹೋದಾಗ ಈ ಕುರಿಯೆಲ್ಲ ಬೆದ್ರಿ ಪಂಚಂಪಾಡಾಗಿ ಹೋಗಿರ್ತವೆ, ಒಂದು ನಮ್ಮ ಕೈಗೆ ಸಿಗಲ್ಲ. ಅಂಥ ಟೈಮಾಗ ಏನು ಮಾಡ್ತೀವಿ? ಕೈ ಬಿಟ್ಬಿಡ್ತೀವಿ.
ಪಾಪ ಈ ಕುರಿಗಳ್ನ ಈ ಚಿರತೆಗಳೆಲ್ಲ ಎತ್ಕೊಂಡು ಹೋಗ್ತಾವಲ್ಲ, ಅವಾಗ ಅವ್ರಿಗೆ ಏನ್ ಅನ್ಸುತ್ತಪ್ಪ? ಅಷ್ಟು ಕಷ್ಟ ಬಿದ್ದು ಸಾಕಿರ್ತಾರಲ್ಲ.
ಬೇಜಾರು ಅಂತಂದ್ರೆ ಇನ್ನೇನು ಕುರಿ ಮರಿ ಹೊತ್ಕೊಂಡೋದ್ಮೇಲೆ ಹೊಟ್ಟೆ ಉರಿಯುತ್ತೆ.
ಹೌದಲ್ವ? ಇಷ್ಟೆಲ್ಲ ಪಾಡ್ಬಿಡ್ತೀವಿ, ಒಂದು ಮರಿ ಕಳ್ಕೊಂಡ್ರೆ ದುಡ್ಡು ಎಷ್ಟು ಹೇಳು? ಒಂದು ವರ್ಷಕ್ಕೆ ಕೂಲಿ ಒಂದು ಮರಿ ಹೋಯ್ತು ಅಂದರೆ 5-6 ಸಾವಿರ ರೂಪಾಯಿ ಲಾಸ್.
ಈ ಚಿರತೆ ಕುರಿನ ತಿನ್ನುತ್ತಲ್ಲ, ಪಾಪ ಅವ್ರಿಗೆ ಲಾಸ್ ಆಗುತ್ತಲ್ಲ, ಏನಾದ್ರು ಪರಿಹಾರ ಸಿಗಲ್ವಾ?
ಇಲ್ಲ ಕಣೋ ಅಂಜನಾ, ಅವ್ರಿಗೆ ಪರಿಹಾರನೇ ಸಿಗ್ತಾ ಇಲ್ಲ.
ಈ ಪರಿಹಾರ ಸರ್ಕಾರದಿಂದ ಕೊಡ್ತಾರಲ್ಲ, ಯಾಕೆ ಸಿಗಲ್ಲ?
ಅಯ್ಯೋ, ಅದಕ್ಕೆ ಎಷ್ಟೊಂಥರ ಕಂಡೀಷನ್ ಐತೆ ಗೊತ್ತಾ?
ಪರಿಹಾರ ಕೇಳೋಕ್ಕೆ 108 ಕೇಳ್ತಾರೆ. ಚಿರತೆ ತಿಂದ್ಬಿಟ್ಟದೆ. ಈಗ ಡಾಕ್ಟ್ರು ಕರ್ಸಿರೆ ಡಾಕ್ಟ್ರು ಆ ಹಳ್ಳಿಲಿ ಇದೀವಿ, ಈ ಹಳ್ಳಿಲಿ ಇದೀವಿ ಅಂತ ಹೇಳ್ತಾರೆ. ಅಂದರೆ ವಾಸನೆ ಬರ್ತದೆ, ಡಾಕ್ಟ್ರು ಬಂದಿರಲ್ಲ. ಕೆಲವು ಸಲ ಚಿರತೆ ಹೊತ್ಕೊಂಡೋದ್ ಬಾಡಿನೇ ಸಿಗಲ್ಲ. ಅರಣ್ಯ ಇಲಾಖೆಯವ್ರು ಬಂದು ಹೊತ್ತಾಳು ಗ್ರಾಮಸ್ಥರು ಸಾಕ್ಷಿ ಕೊಡು ಅಂದ್ರೆ ನಾವು ಮಾಡಬಲ್ರು ಅಷ್ಟೇ.
ಅಲ್ಲ, ನೀವು ಸರ್ವೆ ಮಾಡ್ತಾ ಇದೀರಲ್ಲ, ಸರ್ವೆ ಮಾಡಿ ಏನ್ ಮಾಡ್ತೀರ ನೀವು?
ನಾವು ಇಷ್ಟೆಲ್ಲ ಆಗ್ತಿರೋದಕ್ಕೆ ಜನಗಳ್ನೆಲ್ಲ ಅನಿಸಿಕೆ ಕೇಳಿ ಒಂದು ಅರ್ಜಿ ಬರ್ದು ಅದನ್ನ ಅರಣ್ಯ ಇಲಾಖೆಗೆ ಕೊಡಬೇಕು ಅಂತ ಅನ್ಕೊಂಡಿದೀವಿ.
ಆಯ್ತು, ಹಂಗಾರೆ ಅರ್ಜಿ ಕೊಡೋದೇ ಹೇಳಕ್ಕ ನಾನು ಬರ್ತೀನಿ.
ಹಾಂ, ಸರಿ ಕಣೋ, ಹೇಳ್ತೀನಿ.